ಹಲೋ ಡಿಯರ್ ಫ್ರೆಂಡ್ಸ್, ಲೈಫ್ನಲ್ಲಿ ನಾವು ಅಂದ್ಕೊಂಡಿದ್ದು ಆಗದೆ ಇದ್ದಾಗ ನಾವೇನಂತೀವಿ? ಹಣೆ ಬರ. ಸೊ ಇನ್ನೇನು ಆಗ್ತಾ ಇದೆ ಕೆಲಸ, ಇದ್ರಲ್ಲಿ ಸಕ್ಸಸ್ ಸಿಗಬೇಕು ಅನ್ಬೇಕಾದ್ರೆ ಸ್ಟಾಪ್ ಆಗೋದು, ಅನ್ನೆಸೆಸರಿ ಡಿಲೇ ಆದಾಗ ನಾವೇನಂತೀವಿ? ಹಣೆ ಬರ ಅಲ್ವಾ? ಸೊ ಈಗ ರಿಲೇಶನ್ಶಿಪ್ ಇರ್ಲಿ ಅಥವಾ ಯಾವುದೇ ವಿಷಯಕ್ಕೆ ಮೋಸ, ನೋವು ಅನುಭವಿಸಿದ್ರೆ ಅಗೇನ್ ಹಣೆ ಬರ. ಆಲ್ಸೋ ಬಿಸ್ನೆಸ್ ಅಲ್ಲಿ ಫೇಲ್ ಅಥವಾ ಕರಿಯರ್ ಅಲ್ಲಿ ಫೇಲ್ಯೂರ್ ಆಗ್ತಾ ಇದ್ರೆ, ಸ್ಟ್ರಗಲ್ ಪಡ್ತಾ ಇದ್ರೆ, ಎಲ್ಲಾನು ಟ್ರೈ ಮಾಡಿ ಲಾಸ್ಟಿಗೆ ನಾವೇನಂತೀವಿ? ಹಣೆ ಬರ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋದನ್ನ ಕೇಳಿರ್ತೀರ. ನಿಜಕ್ಕೂ ಹಣೆ ಬರಹ ಅಥವಾ ಡೆಸ್ಟಿನಿ ಅನ್ನೋದು final? So law of attraction, healing ಇದರ ಪ್ರಭಾವ ನಮ್ಮ ಡೆಸ್ಟಿನಿ ಮೇಲೆ ಏನು? ಒಂದು real life special story through ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಣ ನಿಜಕ್ಕೂ ಡೆಸ್ಟಿನಿಯ ಪ್ರಭಾವ ನಮ್ಮ ಮೇಲೆ ಎಷ್ಟಿದೆ ಅಂಡ್ ಇದನ್ನ ಬದಲಾಯಿಸ್ಲಿಕ್ಕೂ ಏನಾದ್ರೂ ಚಾನ್ಸಸ್ ಇದೆಯಾ, Law of Attraction ಹೀಲಿಂಗ್ ನ ಪ್ರಭಾವ ಏನು ಅನ್ನೋದನ್ನ ರಿಯಲ್ ಲೈಫ್ ಸ್ಟೋರಿ ಥ್ರೂ ತಿಳ್ಕೋಣ. ಅದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ, I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get start. ನಮ್ಮ ಜೀವನದಲ್ಲಿ 20% ಏನಿದೆ ಅದು ನಮ್ಮ ಡೆಸ್ಟಿನಿ ಅಥವಾ ನಮ್ಮ ಹಣೆ ಬರ. ಅಫ್ಕೋರ್ಸ್ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಕೆಲವೊಂದು ಎಕ್ಸ್ಪೀರಿಯನ್ಸ್ ನಮ್ಮ ಸೋಲ್ ಅನುಭವಿಸ್ಲೇಬೇಕಾಗಿರತ್ತೆ. ಕೆಲವೊಂದು ಎಕ್ಸ್ಪೀರಿಯನ್ಸ್ ನ ಸೋಲೇ ಚೂಸ್ ಮಾಡಿ, ನಮ್ಮ ಆತ್ಮನೇ ಈ ಭೂಮಿ ಮೇಲೆ ಬರ್ಬೇಕಾದ್ರೆ ಚೂಸ್ ಮಾಡಿ ಬಂದಿರುತ್ತೆ. ಇಲ್ಲ, ನಂಗೆ ಈ ತರಾನೇ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಬೇಕು, ಇದರಿಂದ ನಾ ಕಲಿಬೇಕು ಅನ್ನೋದು ಫೈನ್. ನಮ್ಮ ಸೋಲ್ ಚೂಸ್ ಮಾಡ್ಕೊಂಡು ಬಂದಿರುವಂತಹ ಕೆಲವೊಂದು ಅನುಭವಗಳಿಂದ, ನೆಗೆಟಿವ್ ಅನುಭವಗಳಿಂದ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅಂಡ್ ನಮ್ ಡೆಸ್ಟಿನಿಯಲ್ಲಿ ಒಳ್ಳೇದಿಲ್ಲ ಅಂತ ಇಲ್ಲ, ಒಳ್ಳೇದೂ ಇದೆ. Of course not so good incidents ಅಥವಾ ಎಕ್ಸ್ಪೀರಿಯನ್ಸ್, ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಇವು ಎಲ್ಲವೂ ಇದೆ. ಡೆಸ್ಟಿನಿಯಲ್ಲಿ ಏನಿದೆ ಅದರಿಂದ ಯಾರೂ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. 20% ಇದು. ಆದ್ರೆ 20% ಡೆಸ್ಟಿನಿ ಸರಿ, ಅದನ್ನ ಬದಲಾಯಿಸ್ಲಿಕ್ಕೆ ಆಗಲ್ಲ, ಓಕೆ, ಅದು ಸರಿ. 80% ನಮ್ಮ ಲೈಫ್ ನಮ್ ಕೈಯಲ್ಲೇ ಇರುತ್ತೆ. 80% ಈ 20% ಡೆಸ್ಟಿನಿಗೆ ನಾವ್ ಹೆಂಗ್ ರಿಯಾಕ್ಟ್ ಮಾಡ್ತೀವಿ? ಇಫ್ ಒಂದು ನೆಗೆಟಿವ್ ಸಿಚುವೇಶನ್ ನಮ್ಮ ಲೈಫ್ಗೆ ಬಂತು, ಆಯ್ತಾ, ಆ ನೆಗೆಟಿವ್ ಸಿಚುವೇಶನ್ ಬರೋದನ್ನ ಅಫ್ಕೋರ್ಸ್ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಇರಲ್ಲ, because destiny ಒಳಗಡೆ ಅದಿತ್ತು ಅಂತ ತಿಳ್ಕೊಳ್ಳಿ, ಫೈನ್. ಆ 20% ಅಲ್ಲಿ ಇರುವಂತ ಒಂದು ಯಾವ್ದೋ ಇನ್ಸಿಡೆಂಟ್ಗೆ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ, ನೀವು ಯಾವ ರೀತಿ ನಿಮ್ಮನ್ನ ನೀವು ಸಂಭಾಳಿಸ್ತೀರಾ, ನಿಮ್ಮ ಸುತ್ತಮುತ್ತ ಇರೋರನ್ನ ಸಂಭಾಳಿಸ್ತೀರಾ, ಅಥವಾ ನೀವು ಹೆಂಗೆ ನಿಮ್ಮ ಮೆಂಟಲ್ ಹೆಲ್ತ್ನ ಕಾಪಾಡ್ಕೊಳ್ತೀರಾ, ಅದು ನಿಮ್ಮ ಲೈಫ್ನ ಲೈಫ್ ಎಕ್ಸ್ಪೀರಿಯನ್ಸಸ್ನ, ನಿಮ್ಮ ಲೈಫ್ನಲ್ಲಿ ನಿಮ್ಮ ಜರ್ನಿ ಏನಿದೆ ಸ್ಮೂತ್ ಆಗಿರ್ಬೇಕಾ, ಹಾರ್ಡ್ ಆಗಿರ್ಬೇಕಾ, ಸ್ಟ್ರಗಲ್ ಇಂದ ಕೂಡಿಡ್ಬೇಕಾ, ಎಲ್ಲವನ್ನ ಡಿಸೈಡ್ ಮಾಡೋದು 80%. ಒಂದು ರಿಯಲ್ ಲೈಫ್ ಸ್ಟೋರಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ತುಂಬಾ ಸ್ಪೆಷಲ್ ಆದ ಸ್ಟೋರಿ, ಯಾಕೆ ಅಂತ ನಿಮ್ಗೆ ಲೇಟರ್ ಗೊತ್ತಾಗುತ್ತೆ, ಓಕೆನಾ? ಸಿ, ಒಬ್ರು ವ್ಯಕ್ತಿ ಇರ್ತಾರೆ.
ಓಕೆ, ಸೊ ಅವರು ಏನಂತ ಅಂದ್ರೆ ತುಂಬಾ ಒಳ್ಳೆಯ ಆರ್ಗನೈಸೇಷನ್, ರೆಪ್ಯೂಟೆಡ್ ಆರ್ಗನೈಸೇಷನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ ಅಂಡ್ ತುಂಬಾ ಒಳ್ಳೆಯ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಓಕೆನಾ? ಅಂಡ್ ಆಲ್ಸೋ ಎಥಿಕಲಿ ಕೂಡ ಅವರು ಒಂದು ಒಳ್ಳೆ ಪರ್ಸನ್ ಇರ್ತಾರೆ. ಸೊ ತುಂಬಾ ಮಾರಲ್ ಎಥಿಕ್ಸ್ನ ಫಾಲೋ ಮಾಡೋರಾಗಿರ್ತಾರೆ ಅಂಡ್ ಆಲ್ಸೋ ಅವರೇ ಖುದ್ದಾಗಿ ಎಷ್ಟೋ ಜನರಿಗೆ ಕೆಲಸ ಕೊಟ್ಟವರಾಗಿರ್ತಾರೆ. ಓಕೆನಾ? ಸೊ ಅಷ್ಟು ಅವರು ಒಳ್ಳೆಯವ್ರು ಇರ್ತಾರೆ, ಅವ್ರ ಸುತ್ತಮುತ್ತ ಇರೋರ್ನಿಗೂ ಕೂಡ ಒಳ್ಳೆಯದೇ ಮಾಡ್ತಾ ಇರ್ತಾರೆ. ಬಟ್ ಪರಿಸ್ಥಿತಿ, ಜೀವನದ ಒಂದು ಪರಿಸ್ಥಿತಿ ಅಥವಾ ಡೆಸ್ಟಿನಿ ಅಂತಾನೆ ಹೇಳ್ಬೋದು. ಸೊ ಏನಾಗತ್ತೆ, ತುಂಬಾ ಒಳ್ಳೆಯ ಒಂದು ಕೆಲಸದಲ್ಲಿ ಇರೋರು ತಕ್ಷಣಕ್ಕೆ ಅವರನ್ನ ಆ ಕಂಪನಿಯಿಂದ ಹೊರಗೆ ಕಳಿಸ್ತಾರೆ. ಓಕೆನಾ? ಯಾವುದೇ ರೀಸನ್ ಇಲ್ಲದೆ ಆ ಲೀಗ್ಸಿಗೆ ತನ್ನ ಸುತ್ತಮುತ್ತ ಇರೋ ಎಲ್ಲರಿಗೂ ಹೆಲ್ಪ್ ಮಾಡೇ ಇರ್ತಾರೆ ಅಂಡ್ ಒಂದು ಒಳ್ಳೆಯ ಒಂದು ಎಂಪ್ಲಾಯಿ ಆಗೇ ಇರ್ತಾರೆ ಅವರು. ಬಟ್ ಸ್ಟಿಲ್ ಏನಾಗತ್ತೆ, ಯಾವುದೇ ಸರಿಯಾದ ಕಾರಣ ಇಲ್ಲದೆ ಆ ವ್ಯಕ್ತಿಯನ್ನ ಏನ್ ಮಾಡ್ತಾರೆ, ಕಂಪನಿಯಿಂದ ತೆಗ್ದಾಕ್ತಾರೆ, ಕೆಲಸದಿಂದ ತೆಗ್ದಾಕ್ತಾರೆ. ಫೈನ್, ಅವರು ವಾಪಸ್ ಮನೆಗೆ ಬರ್ತಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ರು ಅಂಡ್ ಒಳ್ಳೆ ಮನ್ಸಿರುವಂತ ವ್ಯಕ್ತಿ ಇದ್ರು, ತನ್ನ ಸುತ್ತಮುತ್ತ ಇರೋರಿಗೆ ಹೆಲ್ಪ್ ಮಾಡ್ತಾ ಇದ್ರು, ಎಲ್ಲವೂ ಒಳ್ಳೆಯದೇ ಇತ್ತು, ಪಾಸಿಟಿವ್ ಮೈಂಡ್ಸೆಟ್ಟೇ ಇತ್ತು, ಎಲ್ಲವೂ ಸರಿ. ಆದ್ರೆ ಡೆಸ್ಟಿನಿಯಲ್ಲಿ ಏನಿತ್ತು, ಕೆಲಸ ಕಳ್ಕೊಳ್ಳೋದು ಡೆಸ್ಟಿನಿಯಲ್ಲಿ ಇತ್ತು. ಫೈನ್, ಕೆಲಸ ಕಳ್ಕೊಂಡ ತಕ್ಷಣ ಅವರು ಮನೆಗೆ ಬರ್ತಾರೆ. ಫೈನಲಿ ಆಯ್ತಾ, ಈಗ ಮನೆಗೆ ಬಂದ ತಕ್ಷಣ ಅವರ ಮುಂದೆ ಏನೋ ದಾರಿ ತೋಚ್ತಾ ಇರಲ್ಲ. ಓಕೆನಾ? ಆಬ್ವಿಯಸ್ಲಿ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾಗ ಅಂಡ್ ಆಲ್ಸೋ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಗ ಅಫ್ಕೋರ್ಸ್ ತಕ್ಷಣಕ್ಕೆ ಆ ಕೆಲಸ ಕೈಯಿಂದ ಕಿತ್ಕೊಂಡಾಗ ಏನಾಗತ್ತೆ, ಬೇಜಾರಂತೂ ಆಗತ್ತೆ. ಆಬ್ವಿಯಸ್ಲಿ ಅವರಿಗೂ ಸ್ವಲ್ಪ ಬೇಜಾರಾಯ್ತು ನಿಜ. ನಾರ್ಮಲಿ ಎಲ್ಲರೂ ಏನ್ ಮಾಡ್ತಾರೆ ಈ ಪರಿಸ್ಥಿತಿಯಲ್ಲಿ, ಅಳ್ತಾರೆ ಅಂಡ್ ಆಲ್ಸೋ ಮೆಂಟಲ್ ಹೆಲ್ತ್ ಹಾಳಾಗತ್ತೆ, ಹೌದಾ? ಅಂಡ್ ಡೆಸ್ಪರೇಸಿಯಲ್ಲಿ ಎಲ್ಲಿ ಕೆಲಸ ಸಿಗುತ್ತೆ ಕೆಲಸ ಸಿಗುತ್ತೆ ಅಂತ ಕಂಪ್ಲೀಟ್ ಆಗಿ ಡೆಸ್ಪರೇಟ್ ಆಗೋದಿರ್ಬೋದು, ಭಯ ಪಡೋದಿರ್ಬೋದು, ಇನ್ಸೆಕ್ಯೂರ್ ಫೀಲ್ ಮಾಡೋದಿರ್ಬೋದು, ಹೆಲ್ತ್ ಹಾಳು ಮಾಡ್ಕೊಳ್ಳೋದು and they go under depression, so ಡಿಪ್ರೆಷನ್ಗೆ ಹೋಗೋದಿರ್ಬೋದು. So ಇವೆಲ್ಲ ಆಗತ್ತೆ, ಹೌದಾ? ಡನ್. ಬಟ್ ಈ ವ್ಯಕ್ತಿ ಅದು ಯಾವುದು ಮಾಡಿಲ್ಲ. ಓಕೆನಾ? ಸೊ ಇವ್ರು ಏನ್ ಮಾಡ್ತಾರೆ, ಇವ್ರ ಹತ್ರ ಒಂದು ಆಸ್ತಿ, ಅಸೆಟ್ ಅಂತಾನೂ ಹೇಳ್ಬೋದು. ಆ ಆಸ್ತಿ ಇತ್ತು ಏನಂತ ಅಂದ್ರೆ ಹೀಲಿಂಗ್. ಓಕೆ, ಜಸ್ಟ್ ಈ ಒಂದು ಇನ್ಸಿಡೆಂಟ್ ಆಗೋಗಿಂತ ಸ್ವಲ್ಪ ಮುಂಚೆ ಈ ವ್ಯಕ್ತಿ ಏನ್ ಮಾಡ್ತಾರೆ, ತನ್ನ ಮೇಲೆ ತಾನು ವರ್ಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಸ್ವಲ್ಪ ಹೆಲ್ತ್ ಅವಾಗ್ಲೇ ಚೂರು ಸ್ವಲ್ಪ ಆಚೆ ಈಚೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ, ಸರಿ ಮೇ ಬಿ ನಾನು ಸ್ಟ್ರೆಸ್ ಜಾಸ್ತಿ ತಗೊಳ್ತಾ ಇದ್ದೀನಿ, ನನ್ನ ಮೇಲೆ ನಾವು ವರ್ಕ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಅವಾಗ ಅವರು ಒಂದು ಹೀಲಿಂಗ್ ಕ್ಲಾಸಸ್ನ ಜಾಯಿನ್ ಆಗ್ತಾರೆ, ಹೀಲಿಂಗ್ ಕಲಿತಾರೆ, ತನ್ನನ್ನು ತಾನು ಹೀಲ್ ಮಾಡ್ಕೊಳ್ಳೋದನ್ನ ಕಲಿತಾರೆ. ಸೊ ಇವೆಲ್ಲ ಕಲ್ತು ಕಲ್ತು ಒಂದು ಮೆಂಟಲಿ ಇಮೋಷನಲಿ ಸ್ಟೇಬಲ್ ಆಗೋದನ್ನ ಕಲಿತಾರೆ. ಅಂಡ್ ಆಲ್ಸೋ ಅವ್ರದ್ದು ಏನು ಮೈನರ್ ಹೆಲ್ತ್ ಕನ್ಸರ್ನ್ ಇತ್ತು ಅದನ್ನೆಲ್ಲ ಹೀಲ್ ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅದು ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇರ್ಬೇಕಾದ್ರೆ ಈ ಸಿಚುವೇಶನ್ ಅವರಿಗೆ ಬರುತ್ತೆ.
ಡನ್. ಅವ್ರ ಹತ್ರ ಒಂದು ಅಸೆಟ್ ಇತ್ತು, ಏನು? ಹೀಲಿಂಗ್, ಹೌದಾ? ಆ ಹೀಲಿಂಗ್ ಸಹಾಯದಿಂದ ಅವ್ರು ಎಲ್ಲೂ ಕೂಡ ನೆಗೆಟಿವ್ ಸೈಕಲ್ಗೆ ಹೋಗ್ಲಿಲ್ಲ. Because ಆರಾಮಾಗಿ ನೆಗೆಟಿವ್ ಸೈಕಲ್ಗೆ ಹೋಗ್ಬೋದಿತ್ತು. ಇಲ್ಲ, ಹೀಲಿಂಗ್ ಇರ್ಲಿ, ಹೀಲಿಂಗ್ ಪ್ರಾಕ್ಟೀಸಸ್ ಇರ್ಲಿ, ಅವರಿಗೆ ಆ ನೆಗೆಟಿವ್ ಸೈಕಲ್ಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಸೊ ಏನ್ ಮಾಡ್ತಾರೆ, ಆದಷ್ಟು ಸ್ಟೇಬಲ್ ಆಗಿರ್ತಾರೆ. ಸೊ ಅವರ ಪರಿಸ್ಥಿತಿ ಅಥವಾ ಅವರ ಮೈಂಡ್ಸೆಟ್ ಹೇಗಿತ್ತು ಅಂತ ಅಂದ್ರೆ, ಹೌದು ನಾನೀಗ ಕತ್ಲಲ್ಲಿದ್ದೀನಿ, ಬಟ್ ಈ ಕತ್ಲಿಂದ ಆದಷ್ಟು ಬೇಗ ನಾವು ಹೊರಗಡೆ ಬರ್ತೀನಿ, ಅದಂತೂ ಸತ್ಯ. ಸೊ ದೂರದಲ್ಲೆಲ್ಲೋ ಒಂದ್ ಕಡೆ ಬೆಳಕು ಕಾಣ್ತಾ ಇದೆ, ಅಫ್ಕೋರ್ಸ್ ಹೇಗೆ ಏನು ಯಾವಾಗ ಗೊತ್ತಿಲ್ಲ ನಂಗೆ, but I will come out of it. So ಅವ್ರ ಮನ್ಸು ಆ ಹೀಲ್ಡ್ ಸೆಲ್ಫ್ ಏನಿತ್ತು ಅದು ಯಾವಾಗ್ಲೂ ಹೇಳ್ತಾ ಇತ್ತು, ಅವರ ಇನ್ನರ್ ಬೀಯಿಂಗ್ ಹೇಳ್ತಾ ಇತ್ತು, ಮುಂದೆ ಹೋಗು ನೀನು, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ. ಸೊ ಅವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಸೂನ್ ಆಫ್ಟರ್ that ಇನ್ನೂ ತನ್ನ ಸ್ಕಿಲ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ, ಎಸ್ಪೆಷಲಿ ಹೀಲಿಂಗ್ ಅಲ್ಲಿ ಏನ್ ಮಾಡ್ತಾರೆ, ಇನ್ನೂ ಅಡ್ವಾನ್ಸ್ಡ್ ಲೆವೆಲ್ ಹೀಲಿಂಗ್ ಕಲಿತಾ ಹೋಗ್ತಾರೆ. ಸೊ ಹಿಂದೆ ಕಲಿತಂತ ಹೀಲಿಂಗಿನ ಹೆಲ್ಪ್ ಏನಾಯ್ತು ಅವರಿಗೆ, ಎಲ್ಲೂ ಕೂಡ ಡಿಸ್ಟರ್ಬ್ ಆಗದೆ, ನೆಗೆಟಿವ್ ಸೈಕಲ್ಗೆ ಹೋಗದೆ, ಹೆಲ್ತ್ ಇರಲಿ, specially mental health, emotional health ಹಾಳು ಮಾಡ್ಕೊಳ್ಳದೆ ಇರುವಂತೆ ತಡೀತು ಹಿಂದೆ ಕಲ್ತಂತಹ ಒಂದು ಹೀಲಿಂಗ್ ಪ್ರಾಕ್ಟೀಸ್. ಸಿ, ಈ ಟೈಮಲ್ಲಿ ಏನ್ ಮಾಡ್ತಾರೆ, ಮೊದಲು ಅವರು ಯಾವ ಹೀಲರ್ ಹತ್ರ ಹೋಗಿದ್ರು, ಅಗೇನ್ ಅವರು ಮತ್ತೆ ಅದೇ ಹೀಲರ್ನ ಅಪ್ರೋಚ್ ಮಾಡ್ತಾರೆ. ಅಂಡ್ ಆ ಹೀಲರ್ ಹತ್ರ ಮತ್ತೆ ವಾಪಸ್ ಕ್ಲಾಸಸ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಹೇಗೆ ತನ್ನ ಎಮೋಷನ್ಸ್ನ ಹೀಲ್ ಮಾಡ್ಕೊಳ್ಳೋದು, ಹೆಂಗೆ ಈ ಪರಿಸ್ಥಿತಿಯಿಂದ ಹೊರಗಡೆ ಬರೋದು, ಸೊ ಇದ್ರ ಬಗ್ಗೆ ಎಲ್ಲ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಫ್ಕೋರ್ಸ್ ಅವರು ತನ್ನನ್ನ ಇನ್ನೂ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಹೀಲ್ ಮಾಡ್ಕೊಳ್ಳೋದು, ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡೋದು, ಅಂಡ್ Law of Attraction ನ ಡಿಫ್ರೆಂಟ್ ಟೂಲ್ಸ್, ಟೆಕ್ನಿಕ್ಸ್, ತಮ್ಮ ಫೀಲಿಂಗ್ ಮೇಲೆ, ಬಿಲೀಫ್ ಸಿಸ್ಟಮ್ ಮೇಲೆ ಎಲ್ಲಾನು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಸ್ಟೇಬಲ್ ಆಗ್ತಾ ಹೋಗ್ತಾರೆ, ಮೆಂಟಲಿ ಅವರು ಸ್ಟೇಬಲ್ ಆಗ್ತಾ ಹೋಗ್ತಾರೆ. ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿಗೆ ಸೊ ಎಲ್ಲೂ ಕೂಡ ಅನ್ನಿಸ್ತಾ ಇರಲ್ಲ ಇವ್ರ ಹತ್ರ ಕೆಲಸ ಇಲ್ಲ ಅಂತ. Because ಬೆಳಗ್ಗೆ ಕರೆಕ್ಟ್ ಟೈಮಿಗೆ ಏಳೋರು, ಅಂಡ್ ಆಲ್ಸೋ ಆಫೀಸ್ ಇರ್ಬೇಕಾದ್ರೆ ಹೇಗಿದ್ರು ಅದೇ ರೀತಿ ಡ್ರೆಸ್ ಅಪ್ ಆಗೋರು. ಅಂಡ್ ಈ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ, ಅಂಡ್ ಅವರ ಕೆಲಸಕ್ಕೆ ಸಂಬಂಧಪಟ್ಟಂತ ಒಂದು ಪ್ರೊಫೆಷನಲ್ ಕೋರ್ಸ್ ಅನ್ನ ಅವರು ಮಾಡ್ತಾ ಇದ್ರು. ಜೊತೆಗೆ ಏನಂತ ಅಂದ್ರೆ ಹೀಲಿಂಗ್ ಪ್ರಾಕ್ಟೀಸಸ್ ಕಂಟಿನ್ಯೂ ಮಾಡ್ತಾರೆ. ನಾರ್ಮಲ್ ಪೀಪಲ್ ಯೂಶುವಲಿ ಏನ್ ಮಾಡ್ತಾರೆ, ಓ ನಾ ಹೀಲಿಂಗ್ ಮಾಡಿದ್ನಲ್ಲ, ಮತ್ತ್ಯಾಕ್ ನನ್ಗೆ ಈ ಸಿಚುವೇಶನ್ ಬಂತು, ಓ ಮೋಸ್ಟ್ಲಿ ಹೀಲಿಂಗ್ ವರ್ಕ್ ಆಗಲ್ಲ ಅನ್ಸತ್ತೆ, ಇವೆಲ್ಲ ಬೇಡ, ಇವೆಲ್ಲ ಸುಳ್ಳು ಅಂತ ಹೇಳಿ ಏನ್ ಮಾಡ್ತಾರೆ, ಅಗೇನ್ ನೆಗೆಟಿವ್ ಸೈಕಲ್ಗೆ ಹೋಗ್ತಾರೆ. ಬಟ್ ಈ ವ್ಯಕ್ತಿ ಏನ್ ಮಾಡಿದ್ರು, because of ಹೀಲಿಂಗ್ ನಾ ಎಷ್ಟು ಸ್ಟೇಬಲ್ ಆಗಿರೋದು, because of ಹೀಲಿಂಗ್ ಎಲ್ಲೋ ಒಂದ್ ಕಡೆ ಈ ಡೆಸ್ಟಿನಿ ಕೊಟ್ಟಂತಹ ಪರಿಸ್ಥಿತಿಯನ್ನು ಕೂಡ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಿರೋದು ಅಂತ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಹೀಲಿಂಗ್ ಕಲಿತಾ ಹೋಗ್ತಾರೆ. ಡನ್. ಇದಾದ್ಮೇಲೆ ಏನಾಗುತ್ತೆ, ಸೊ ಈಗ ಕಲಿತಾ ಕಲಿತಾ ಇರ್ಬೇಕಾದ್ರೆ ಅವರು ಈಸಿ ಫೀಲ್ ಮಾಡ್ತಾರೆ. ಸಮ್ವೇರ್ ಸ್ವಲ್ಪ ಆಚೆ ಈಚೆ ಭಯ ಇದ್ರೂ ಕೂಡ ಆ ಭಯವನ್ನು ಕೂಡ ಮ್ಯಾನೇಜ್ ಮಾಡೋದು, ಸ್ವಲ್ಪ ಸ್ಟ್ರೆಸ್ ಇದ್ರೂ ಕೂಡ ಹ್ಯಾಂಡಲ್ ಮಾಡೋದನ್ನ ಕಲಿತಾರೆ. ಕಂಪ್ಲೀಟ್ಲಿ ಅವರು ತಮ್ಮ ಸ್ಕಿಲ್ ಮೇಲೆ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಡಿಫ್ರೆಂಟ್ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್, ಅವ್ರ ಹೀಲರ್ ಏನೇನ್ ಹೇಳಿರ್ತಾರೆ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಒಂದು ಟೈಮ್ ತನಕ.
ಒಂದು ಟೈಮ್ ತನಕ ಯಾವುದೇ ರೀತಿಯ ಬದಲಾವಣೆ ಆ ವ್ಯಕ್ತಿಯ ಜೀವನದಲ್ಲಿ ಆಗ್ತಾ ಇರಲ್ಲ. ಅದೇ ಟೈಮ್ಗೆ ಏನಾಗುತ್ತೆ, ಒಂದಷ್ಟು ಆಪರ್ಚುನಿಟೀಸ್ ಅವ್ರ ಲೈಫಲ್ಲಿ ಬರುತ್ತೆ, ಬಟ್ ಸ್ಟಿಲ್ ಅದೆಲ್ಲೋ ಒಂದ್ ಕಡೆ ಮಟೀರಿಯಲೈಸ್ ಆಗಲ್ಲ. ಸೊ ಆದರೂ ಕೂಡ ಆಯ್ತಾ, ಆದರೂ ಕೂಡ ಅವರು ಎಲ್ಲೂ ಧೈರ್ಯ ಕಳ್ಕೊಂಡಿರಲ್ಲ. ಪ್ರಾಕ್ಟೀಸಸ್, ಹೀಲಿಂಗ್ ಪ್ರಾಕ್ಟೀಸಸ್ ಕಂಟಿನ್ಯೂ ಮಾಡ್ತಾರೆ, ತನ್ನ ಮೇಲೆ ತಾನು ವರ್ಕ್ ಮಾಡೋದು ಕಂಪ್ಲೀಟ್ ಮಾಡ್ತಾರೆ, ಅಪ್ಗ್ರೇಡ್ ಮಾಡೋದನ್ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಮಾಡ್ತಾ. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ, ಒಂದು ಸ್ಪೆಷಲ್ ಆದ ಹೀಲಿಂಗ್ ನ ಕಲಿತಾರೆ, that is ಚಕ್ರ. ಓಕೆನಾ? ಸೊ ಚಕ್ರ ಇನ್ನು ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕಲಿತಾರೆ. ಆಯ್ತು, ಚಕ್ರ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಪ್ರಾಕ್ಟೀಸು ಆಯ್ತು ಅವ್ರದ್ದು. ಪ್ರಾಕ್ಟೀಸ್ ಆಗಿ ಇನ್ನೇನು ಚಕ್ರ ಮುಗೀತು, ಹೀಗೆ ಒಂದ್ ವಾರ 2 ವಾರ ಕಳೀತಾ ಇದ್ದ ಹಾಗೆ, ಸೊ ನಾನು ನಿಮ್ಗೆ ಹೇಳಿದೆ ಅಲ್ವಾ, ಒಂದು ಪೀರಿಯಡ್ ಆಫ್ ಟೈಮಿಗೆ ಅವ್ರಿಗೆ ಯಾವುದೇ ಆಪರ್ಚುನಿಟಿ ಅವ್ರ ಹತ್ರ ಬರ್ತಾ ಇರ್ಲಿಲ್ಲ, ಬಂದ್ರೂ ಕೂಡ ಮಟೀರಿಯಲೈಸ್ ಆಗ್ತಾ ಇರ್ಲಿಲ್ಲ, ಮುಂದೆ ಹೋಗ್ತಾ ಇರ್ಲಿಲ್ಲ. ಬಟ್ ಬ್ಯಾಕ್ ಟು ಬ್ಯಾಕ್ ಸುಮಾರಷ್ಟು ಆಪರ್ಚುನಿಟಿ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಒಂದು ಆಯ್ತಾ, ಅದರಲ್ಲಿ ಒಂದು ಎಷ್ಟು ಬ್ಯೂಟಿಫುಲ್ ಆದ ಆಪರ್ಚುನಿಟಿ ಅವ್ರು ಅಟ್ರಾಕ್ಟ್ ಮಾಡ್ತಾರೆ ಅಂತ ಅಂದ್ರೆ, ಹಿಂದಿನ ಆರ್ಗನೈಸೇಷನ್ಗಿಂತ ಜಾಸ್ತಿ ಸಂಬಳ ಇರುವಂತಹ ಆ್ಯಂಡ್ ಆಲ್ಸೋ ಸರ್ಪ್ರೈಸಿಂಗ್ಲಿ ಆವಾಗ ಯೂನಿವರ್ಸ್ ಇರ್ಲಿ ಅಥವಾ ನಮ್ಮ ಡೆಸ್ಟಿನಿ ಇರ್ಲಿ ನೆಗೆಟಿವ್ ಸಿಚುವೇಶನ್ ಕೊಟ್ಟಾಗ ಅದರಲ್ಲೂ ಪಾಸಿಟಿವಿಟಿ ಹುಡುಕಿದ್ರಿ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ರು, ಇವರು ತನ್ನ ಮೇಲೆ ತಾವು ವರ್ಕ್ ಮಾಡ್ತಾ ಇದ್ರು, ಒಂದು ಸ್ಕಿಲ್ನ ಕಲಿತಾ ಇದ್ರು. ಸೊ ಏನಾಯ್ತು ಅಂತ ಅಂದ್ರೆ ಆ ಸ್ಕಿಲ್ ಮೇಲೆ ಅವರಿಗೆ ಒಂದು ಒಳ್ಳೆಯ ಜಾಬ್ ಸಿಕ್ತು. ಆ್ಯಂಡ್ ಆಲ್ಸೋ ತುಂಬಾ ಹೈಯರ್ ಲೆವೆಲ್ ಅಲ್ಲಿ ಮೊದಲಿನಿಂತ better pay, better job opportunity and ಇನ್ನು ಹ್ಯೂಜ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುವಂತಹ ಜಾಬ್. ಸೊ ಈಗ ಅಫ್ಕೋರ್ಸ್ ಅವರ ಲೈಫ್ ಸಾರ್ಟೆಡ್, ಹೌದಾ? ಸೊ ನಾನು ನಿಮಗೆ ಮೊದಲೇ ಹೇಳಿದೆ, ಸೊ ಈ ಸ್ಟೋರಿ ಏನಿದೆ ಇದು ನನ್ನ ಮೋಸ್ಟ್ ಫೇವ್ರೆಟ್ ಆ್ಯಂಡ್ ತುಂಬ ಸ್ಪೆಷಲ್ ಸ್ಟೋರಿ ಇದು ಅಂತ. ಯಾಕಂದರೆ ಈ ಸ್ಟೋರಿ, ಈ ಸಕ್ಸಸ್ ಸ್ಟೋರಿ ಬೇರೆ ಯಾರ್ದೂ ಅಲ್ಲ, ನನ್ನ ಸ್ಟೂಡೆಂಟ್ ಸಕ್ಸಸ್ ಸ್ಟೋರಿ ಇದು. ಸೊ ಅಫ್ಕೋರ್ಸ್ ಆ ಹೀಲರ್ನ ಅಪ್ರೋಚ್ ಮಾಡಿದ್ದು, ಆ ಹೀಲರ್ ಬೇರೆ ಯಾರೂ ಅಲ್ಲ. So he approached me and of course he learn healing. Healing ಆದಮೇಲೆ ಚಕ್ರ ಅಡ್ವಾನ್ಸ್ಡ್ ಲೆವೆಲಲ್ಲಿ ಪ್ರಾಕ್ಟೀಸ್ ಮಾಡಿದರು and here is the result. So ನೀವು ಈ ಸಕ್ಸಸ್ ಸ್ಟೋರಿನ ನೋಡ್ತಾ ಇರ್ಬೋದು. ಸೊ ರೀಸೆಂಟಾಗಿ ಅವರು ಶೇರ್ ಮಾಡಿರೋಂಥ ಸಕ್ಸಸ್ ಸ್ಟೋರಿ ಇದು. ಸೊ ನಿಮಗೆ ಅನ್ಸಿರ್ಬಹುದು, ಸೊ ಚಕ್ರವನ್ನ ಪ್ರಾಕ್ಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಹೇಗೆ ಆ ನಿಂತ ಆಪರ್ಚುನಿಟೀಸ್ ಎಲ್ಲ ಠಕ್ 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 ಅಂತ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಹೆಂಗೆ ಅವ್ರು ಒಂದು ಜಾಬ್ ಆಪರ್ಚುನಿಟಿ ಎಲ್ಲ ಬದಲಾಗಿ 3-4 ಜಾಬ್ ಆಪರ್ಚುನಿಟಿ, ಅದು ಕೂಡ ಅಲ್ಲಿಂದನೂ ಕೂಡ ಒಳ್ಳೆಯ ರೆಸ್ಪಾನ್ಸೇ, ಎಲ್ಲದರಿಂದ ಕೂಡ ಒಳ್ಳೆಯ ರೆಸ್ಪಾನ್ಸೇ ಬರ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಈಗ ಯೂನಿವರ್ಸ್ ಹತ್ರ ಹೋಗೋಣ. ಸೊ ಯೂನಿವರ್ಸ್ ಯಾವಾಗಲೂ ಅಷ್ಟೇ ತುಂಬಾ ಇಂಟೆಲಿಜೆಂಟ್, ನಮ್ಮ ಸ್ಪಿರಿಚುವಲ್ ಪೇರೆಂಟ್ ಅದು. ಈಗ ಲೌಕಿಕ ಜೀವನದಲ್ಲಿ ಇರುವಂಥ ನಮ್ಮ ಬಯೋಲಾಜಿಕಲ್ ಪೇರೆಂಟ್ಸ್ ಏನಿದ್ದಾರೆ ಅವ್ರೇನ್ ಮಾಡ್ತಾರೆ, ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದಿರ್ಬೋದು ಅಥವಾ ಚಿನ್ನ ತಗೊಳ್ಳೋದಾಗಿರ್ಬೋದು, ಮಕ್ಕಳಿಗೆ ಗಿಫ್ಟ್ ಮಾಡೋದಿರ್ಬೋದು. ಸೊ ಈ ತರ ಅವರು ಗಿಫ್ಟ್ ಮಾಡ್ತಾ ಹೋಗ್ತಾರೆ. ಬಟ್ ನಮ್ಮ ಸ್ಪಿರಿಚುವಲ್ ಪೇರೆಂಟ್, ನಮ್ಮ ಯೂನಿವರ್ಸ್ ಏನ್ ಮಾಡುತ್ತೆ ಅಂತ ಅಂದ್ರೆ, ನಮ್ಮ ಒಳಗಡೆನೆ ಗಿಫ್ಟ್ ಹಾಕಿ ಕಳ್ಸಿರತ್ತೆ. ನಮ್ಮ ಒಳಗಡೆನೆ ಗಾಡ್ ಗಿಫ್ಟ್ ಅದು, ಯೂನಿವರ್ಸಲ್ ಗಿಫ್ಟ್ ಅದು. ಆ ಗಿಫ್ಟ್ ಅನ್ನು ಒಳಗಡೆನೆ ಇನ್ಸ್ಟಾಲ್ ಮಾಡಿ ಕಳ್ಸಿರುತ್ತೆ. ಅಂತಹ ಗಿಫ್ಟ್ ಅಲ್ಲಿ ಚಕ್ರಗಳು, ಬ್ಯೂಟಿಫುಲ್ ಆದ ಎನರ್ಜಿ ಸಿಸ್ಟಮ್, ಓಕೆನಾ? ನಮ್ಮ ಒಳಗಡೆ ಇರುವಂತ ಚಕ್ರಗಳು. ಸೊ ಚಕ್ರ ಆಕ್ಟಿವೇಟ್ ಆಗ್ತಾ ಆಗ್ತಾ ನಿಮ್ ಲೈಫ್ನಲ್ಲಿ ನೀವು ಯಾವ ವಿಷಯಕ್ಕೆ ಸ್ಟ್ರಗಲ್ ಪಡ್ತಾ ಇದ್ದೀರಾ, ಅದರಿಂದ ಹೆಂಗೆ ಹೊರಗಡೆ ಬರೋದು, ಈಸಿಯಾಗಿ ನಿಮ್ಗೆ ದಾರಿ ಸಿಗ್ತಾ ಹೋಗುತ್ತೆ. ಪರ್ಸ್ನಲಿ ನನಗೆ ಚಕ್ರ ಯಾಕೆ ಸ್ಪೆಷಲ್ ಅಂತ ಅಂದ್ರೆ, ಬಿಫೋರ್ ಎಲ್ಲ ಹೀಲಿಂಗ್ ಪ್ರಾಕ್ಟೀಸಸ್ನ ಕಲಿಯೋಗಿಂತ ಮುಂಚೆ ನಾ ಯಾವಾಗ ಕಂಪ್ಲೀಟ್ಲಿ ಕನ್ಫ್ಯೂಸ್ಡ್ ಸ್ಟೇಟಲ್ಲಿದ್ದೆ, ನನಗೂ ಯಾವುದು ದಾರಿ ಕಾಣ್ತಾ ಇರಲಿಲ್ಲ. ಆವಾಗ ನನ್ನ ಲೈಫಿಗೆ ಬಂದಿದ್ದೆ ಚಕ್ರ. ಯಾವಾಗ ನಾ ಚಕ್ರಗಳನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಅಫ್ಕೋರ್ಸ್ ಕ್ಲಾರಿಟಿ, ಕನ್ಫ್ಯೂಷನ್ ಎಲ್ಲ ಹೋಗಿ ಕ್ಲಾರಿಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನನ್ನ ಪಾತ್ ಈಸಿ ಆಗ್ತಾ ಹೋಯ್ತು, ಮ್ಯಾಜಿಕಲ್ ಆಗ್ತಾ ಹೋಯ್ತು. ಎಸ್, ಹಾಗಾದ್ರೆ ನಿಮಗೂ ಕೂಡ ನಿಮ್ಮಲ್ಲಿ ಯೂನಿವರ್ಸ್ ಕೊಟ್ಟಿರುವಂತಹ ಗಾಡ್ ಗಿಫ್ಟ್ ಚಕ್ರಗಳನ್ನ ಆಕ್ಟಿವೇಟ್ ಮಾಡಿ ಮ್ಯಾಜಿಕಲ್ ಲೈಫ್ ನ ಲೀಡ್ ಮಾಡಬೇಕು ಅನ್ನೋ ಆಸೆ ಇದೆಯಾ? I welcome you for my chakra level 1 and level 2 workshop. ಇದೇ Sunday chakra level 1 and level 2 workshop ನಡೀತಾ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಬಹುದು. ಇದು ಆನ್ಲೈನ್ ವರ್ಕ್ಶಾಪ್ ಆಗಿರುತ್ತೆ, ಝೂಮ್ ಆಪ್ ಮೂಲಕ ನಡೆಸುವಂತಹ ವರ್ಕ್ಶಾಪ್ ಆಗಿರುತ್ತೆ. ಇನ್ನೇನು ಟೈಮ್ ಇಲ್ಲ, ಈಗ ಇದೇ ಸಂಡೇನೆ ಚಕ್ರ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಬಿಫೋರ್ ಸಂಡೇ ನೀವು ಜಾಯ್ನ್ ಆಗಿ. ಈಗ ಲಿಮಿಟೆಡ್ ಸೀಟ್ಸ್ ಇರೋದ್ರಿಂದ ಆದಷ್ಟು ಬೇಗ ನಿಮ್ಮ ಸೀಟ್ಸ್ನ ರಿಸರ್ವ್ ಮಾಡಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಖಂಡಿತವಾಗಿಯೂ ನೀವು ಜಾಯ್ನ್ ಆಗ್ಬಹುದು. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. Meet you all in chakra workshop. Thanks for watching. Thank you so much.